ಬೇಸಿಗೆ ಕಾಲದಲ್ಲಿ ಜನ ಹೆಚ್ಚಾಗಿ ತಿನ್ನೋ ಹಣ್ಣು ಅಂದ್ರೆ ಅದು ಕಲ್ಲಂಗಡಿ ಹಣ್ಣು. ಪಕ್ಕದ ರಾಜ್ಯ ತಮಿಳುನಾಡಿನಿಂದ ಬೆಂಗಳೂರು ಹಾಗೂ ರಾಜ್ಯದ ಹಲವು ಜಿಲ್ಲೆಗಳಿಗೆ ಪ್ರತಿನಿತ್ಯ ನೂರಾರು ಲೋಡ್ ಕಲ್ಲಂಗಡಿ ಹಣ್ಣು ಬರುತ್ತೆ. ಹಾಗಾಗಿ ಈ ವಿಚಾರವನ್ನ ತಿಳಿದುಕೊಳ್ಳುವಂತಹ ಅಗತ್ಯ ಎಲ್ಲರಿಗೂ ಇದೆ. ಬಿಸಿಲಿನ ಧಗೆ ಹೆಚ್ಚಾಗಿದೆ, ತಂಪಾಗಿರೋಣ ಅಂತ ಕಲ್ಲಂಗಡಿ ಹಣ್ಣು ತಿನ್ನೋಕ್ಕೂ ಮುಂಚೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ವಾಟರ್ ಮಿಲನ್ ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿ ಕೆಂಪಾಗಿ ಕಾಣ್ಲಿ, ಜೊತೆಗೆ ರುಚಿಯಾಗಿರ್ಲಿ ಅನ್ನೋ ಕಾರಣಕ್ಕೆ ಆರ್ಟಿಫಿಷಿಯಲ್ ಕೆಮಿಕಲ್ ಅನ್ನ ವಾಟರ್ ಮಿಲನ್ಗೆ ಇಂಜೆಕ್ಟ್ ಮಾಡ್ತಾ ಇರೋ ವಿಚಾರ ಪಕ್ಕದ ರಾಜ್ಯ ತಮಿಳುನಾಡಿನಲ್ಲಿ ಹೊರಬಿದ್ದಿದೆ. ತಮಿಳುನಾಡಿನ ಫುಡ್ ಸೇಫ್ಟಿ ಅಧಿಕಾರಿಗಳ ಪರಿಶೀಲನೆ ವೇಳೆ ಈ ವಿಚಾರ ಬಯಲಾಗಿದೆ. ಇದನ್ನ ಅಫಿಷಿಯಲ್ ಆಗಿ ಕೂಡ ಅಧಿಕಾರಿಗಳು ಅಪ್ಡೇಟ್ ಮಾಡಿದ್ದಾರೆ. ಹಾಗಾದ್ರೆ ಕಲ್ಲಂಗಡಿ ಹಣ್ಣಿಗೆ ಕೆಮಿಕಲ್ ಹಾಕಿದ್ದಾರೋ ಇಲ್ವೋ ಅನ್ನೋದನ್ನ ಹೇಗ್ ತಿಳಿಯೋದು ಅಂದ್ರೆ, ನೀವು ಮಾರುಕಟ್ಟೆಯಿಂದ ತಂದಿರುವ ಕಲ್ಲಂಗಡಿಯನ್ನ ಕಟ್ ಮಾಡಿದ ನಂತರ ಕಾಟನ್ ಅಥವಾ ಟಿಶ್ಯೂ ಪೇಪರ್ನಿಂದ ಹಣ್ಣಿನ ತಿರುಳನ್ನ ಹೀಗೆ ಪ್ರೆಸ್ ಮಾಡಿ ನೋಡಿ. ಒಂದು ವೇಳೆ ಆ ಹತ್ತಿಗೆ ಯಾವುದೇ ಕಲರ್ ಅಂಟದಿದ್ದರೆ ಆ ಹಣ್ಣಿಗೆ ಯಾವುದೇ ಕೆಮಿಕಲ್ ಇಂಜೆಕ್ಟ್ ಆಗಿಲ್ಲ ಅಂತ ಅರ್ಥ. ಅದೇ ನಾವು ಟೆಸ್ಟ್ ಮಾಡಿದಾಗ ಟಿಶ್ಯೂ ಅಥವಾ ಕಾಟನ್ಗೆ ರೆಡ್ ಕಲರ್ ಅಂಟಿದ್ರೆ ಅದು ಖಚಿತವಾಗಿ ಕೆಮಿಕಲ್ ಇಂಜೆಕ್ಟ್ ಆಗಿರುವ ಹಣ್ಣು ಅಂತ ಅರ್ಥ. ಸೊ ಕಲ್ಲಂಗಡಿ ಹಣ್ಣನ್ನ ತಿನ್ನುವ ಮೊದಲು ಜಾಗ್ರತೆಯಿಂದ ಇರಿ. ಈ ವಿಚಾರವನ್ನ ಎಲ್ಲರೊಂದಿಗೆ ಶೇರ್ ಮಾಡಿ.